ಜನರ ಕಷ್ಟಕ್ಕೆ ಕರುಗುವ ನೀನು ಕಾಮಧೇನು ಅಲ್ಲವಾ?
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.
ಲಂಚ ಅನ್ನೋ ಭೂತದಿಂದ ಮುಕ್ತಿಯು ನಿನ್ನಿಂದಲ್ಲವಾ?
ಎಲ್ಲ ಒಂದು ಕಡೆ ಇವತ್ತಿನ ಒಂದು ವ್ಯವಸ್ಥೆ ಏನಾಗಿದೆ ಅಂದರೆ, ಜನಸಾಮಾನ್ಯರಿಗೆ ಹೇಳೋರಿಲ್ಲ ಕೇಳೋರಿಲ್ಲ. ಏನೋ ಬಾಯಿಲಿ ಬಸ್ಗಳಲ್ಲಿ ಕುತ್ಕೊಂಡ್ರು, ಕಾರ್ಗಳಲ್ಲಿ ಹೋಗ್ಬೇಕಾದ್ರೂ, ದ್ವಿಚಕ್ರ ವಾಹನ ಓಡಿಸುವಂಥ ಸಂದರ್ಭದಲ್ಲಿ ಹಿಂದೆ ಬದಿಯಲ್ಲಿ ಕುತ್ಕೊಂಡಿದ್ರು, ಇವತ್ತು ಯಾವುದೇ ಒಂದು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಕುತ್ಕೊಂಡ್ರು, ರೈಲ್ವೆ ಸ್ಟೇಷನಲ್ಲಿ ಹೋಗಿ ಕುತ್ಕೊಂಡ್ರು, ಏನು ಅಗಿತಾರೆ ಈ ವಿಮಲ್ ವಿಮಲ್.
ನ್ಯಾಯದ ಕಣ್ಣಿಗೆ.
ಏನು ಎಲ್ಲಿ ಸರ್ಕಾರಗಳು ಏನು ಕೈ ಕಟ್ ಕೂತಿದೆಯಾ? ದೊಡ್ಡದಾಗೆ ಬೋರ್ಡ್ಗಳು ಹಾಕಿರ್ತಾರೆ, ಆರೋಗ್ಯಕ್ಕೆ ಇದು ಸರಿ ಇಲ್ಲ, ಇದು ಹಾಗೆ ಟೊಬಾಕೋ ಕ್ಯಾನ್ಸರ್ ಪೇನ್ಫುಲ್ ಡೆತ್ ಅಂತ. ನೋಡಿ, ಇಂಥವು ಮೂತಿಗಳು ಹಿಂಗೆ ಹಿಂಗೆ ಆಗಿರ್ತವೆ. ಇವನ ಅಗ್ದಿ ಏನು ಕುತ್ಕೊಂಡ್ರೆ ಇವತ್ತು ಎಲ್ಲೋ ಒಂದು ಕಡೆ ನಾವು ಒಂದು ಪಾರ್ಕ್ಗಳಲ್ಲಿ ಹೋಗಿ ಕುತ್ಕೊಂಡ್ರು, ನಾವೊಂದು ಎಲ್ಲೇ ಒಂದು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಕುತ್ಕೊಂಡ್ರು, ಎಲ್ಲೇ ಒಂದು ಬಸ್ಗಳಲ್ಲಿ ಹೋದ್ರು, ಎಲ್ಲೆಲ್ಲೂ ಪಕ್ಕದಲ್ಲಿ ಕುತ್ಕೊಂಡು ಅಮ್ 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 ಅಂತ ಉಗಿತಾನೆ ಇರ್ತಾರೆ. ಎಲ್ಲೋ ಒಂದು ಕಡೆ ಇವ್ರಿಗೇನಾದರೂ ಮಾನ ಮರ್ಯಾದೆ ಇದೆಯಾ? ಜನಸಾಮಾನ್ಯರು ಎಲ್ಲೋ ಒಂದು ಕಡೆ ಆದಿಗಳನ್ನ ತಪ್ತಿದ್ದಾರೆ. ಎಲ್ಲೋ ಒಂದು ಕಡೆ ಸರ್ಕಾರಗಳು ಎಲ್ಲೋ ಒಂದು ಕಡೆ ಈ ಒಂದು ಕಂಪ್ನಿಗಳಿಗೆ ಲೈಸೆನ್ಸ್ಗಳನ್ನ ಯಾಕೆ ಕೊಡ್ತಾರೆ? ಏನು ಜನಸಾಮಾನ್ಯರ ಪರಿಸ್ಥಿತಿ ಏನಾಗಬೇಕು? ಅವರ ಒಂದು ಕುಟುಂಬದ ರಕ್ಷಣೆ ಆಗಬೇಕು. ತಿನ್ನಬೇಡಿ ತಿನ್ನಬೇಡಿ ಅಂದ್ಕೊಂಡು ಎಲ್ಲ ಒಂದು ಕಡೆ ಕೇಸರಿ ಕೇಸರಿ ಕೇಸರಿಯಿಂದ ಆಹ್ಲಾದಕರ, ಕೇಸರಿಯಿಂದ ಅದು ಇದು ಅಂತ ಶಾರುಖ್ ಖಾನು ಇನ್ನೊಬ್ರು ಇನ್ನೊಬ್ರು ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ತಾರೆ. ಈ ಕೇಸರಿಯಿಂದ ಸ್ವರ್ಗಮಯ, ಕೇಸರಿಯಿಂದ ಹಾಗೆ ಹೀಗೆ ಅಂದ್ಕೊಂಡು ಏನು ದೊಡ್ಡ ದೊಡ್ಡ ಕಟೌಟ್ಗಳೇನೋ, ದೊಡ್ಡ ದೊಡ್ಡ ಬ್ಯಾನರ್ಗಳೇನೋ, ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ಗಳೇನೋ, ಎಲ್ಲ ಒಂದು ಪೇಪರ್ಗಳಲ್ಲೂ ಸಹ ಇವತ್ತು ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ತಾರೆ. ಎಲ್ಲ ಒಂದು ಕಡೆ ಈ ಒಂದು ಈ ನೋಡಿ, ಯಾವುದೇ ಒಂದು ಪ್ಯಾಕೆಟ್ ಮೇಲೂ ಕ್ಯಾನ್ಸರ್ಗೆ ಇದು ಅಂತ ಒಂದು ಚಿತ್ರ ನೋಡಬೇಕು ಅಂತ ಹೋದ್ರು ಫಿಲಮ್ ಥಿಯೇಟ್ರಿಗೆ, ಅಲ್ಲೂ ಸಹ ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ತಾರೆ. ಎಲ್ಲ ಒಂದು ಕಡೆ ಇವತ್ತು ಗುಟ್ಕಾ ಈ ಒಂದು ವಿಮಲ್ನ ತಿನ್ನೋದ್ರಿಂದ ಎಲ್ಲೋ ಒಂದು ಕಡೆ ಜನಸಾಮಾನ್ಯರ ಪರಿಸ್ಥಿತಿ ಏನಾಗಬೇಕು? ಏನು ಏನು ಜನ ಎಲ್ಲಿ ಎಲ್ಲಿ ಏನು ಎಲ್ಲೋ ಒಂದು ಕಡೆ ಇವತ್ತು ದೊಡ್ಡ ದೊಡ್ಡ ಕಂಪ್ನಿಗಳು ಕೊಡುವಂಥ ಅವ್ರ ಶೇರು, ಅವ್ರು ಕೊಡುವಂಥ ಒಂದು ಕಪ್ಪ ಕಾಣಿಕೆಗಳಿಗೋಸ್ಕರ ಇವತ್ತು ನಮ್ಮ ಒಂದು ಸರ್ಕಾರಗಳು ಲೈಸೆನ್ಸ್ಗಳನ್ನ ಕೊಟ್ಟಿವೆ. ಇವರೇ ದೊಡ್ಡದಾಗೆ ಬೋರ್ಡ್ಗಳು ಹಾಕ್ತಾರೆ, ಆರೋಗ್ಯಕ್ಕೆ ಹಾನಿಕರ ಹಾಗೆ ಹೀಗೆ ಅಂತ ಹೇಳಿ. ಇವರೇ ಸಹ ಇವತ್ತು ಲೈಸೆನ್ಸ್ಗಳು ಕೊಟ್ಟು ಎಲ್ಲಿ ಎಲ್ಲಿ ಹೋಗಬೇಕು? ಇವರೇನೋ ಬೆಡ್ರೂಮ್ಗಳಲ್ಲಿ ಉಗಿತಾರೆ. ಇವರು ಹೋಗು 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 ಅಂತ ಹಿಂಗೆ ಹಾಕೊಂಡು ತಿನ್ಕೊಂಡು ಬೆಡ್ರೂಮ್ಗಳಲ್ಲೋ, ಅಡುಗೆ ಮನೆಯಲ್ಲೋ, ಮತ್ತು ಅವರ ಒಂದು ಬಾತ್ರೂಮ್ಗಳೆಲ್ಲ ಉಕ್ಕೋತಾರ? ಅದು ಮಾಡಲ್ಲ. ಎಲ್ಲೋ ಎಲ್ಲೋ ಹೋಗುವಂಥ ಸಂದರ್ಭದಲ್ಲಿ ಅಂತ ಉಗಿತಾನೆ ಇರ್ತಾರೆ. ಏನು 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 ಆ ಪಕ್ಕದಲ್ಲಿರುವಂಥವ್ರು ಅಸಹ್ಯ ಪಡ್ಕೋಬೇಕು. ಆ ರೀತಿ ಏನು ಲಾಲಾರಸ ಇಲ್ಗಂಟ ಏನು ಬಟ್ಟೆ ಏನು ಕೆಳಗಡೆ ಬರ್ತಾ ಇರ್ತದೆ, ಅಲ್ಲಿವರೆಗೂ ಅಂತ ಈ ಥರ ಉಗಿತಾರೆ. ಏನು ಏನು ಇವತ್ತು ಕಂಪ್ನಿಗಳು, ಇವತ್ತು ಇವರು ತಯಾರು ಮಾಡುವಂಥ ವಿಮಲ್ ಕಂಪ್ನಿಗಳು ಇವತ್ತು ದೊಡ್ಡ ದೊಡ್ಡ ಏನು ಹಗಲು ದರೋಡೆಗೆ ನಿಂತಿದೆ. ಒಂದು ಕಡೆ ರಾಜಕಾರಣಿಗಳು ಹಗಲು ದರೋಡೆಗೆ ನಿಂತಿದ್ರೆ, ಇನ್ನೊಂದು ಕಡೆ ಈ ಒಂದು ಕಂಪ್ನಿಗಳು ಜನಸಾಮಾನ್ಯರ ದಿಕ್ಕು ತಪ್ಪಿಸಿ ಜನಸಾಮಾನ್ಯರ ಜೀವನ ಜೊತೆ ಚೆಲ್ಲಾಟ ಆಡಿಕೊಂಡು ಇವರು ಇವತ್ತು ನಮ್ಮ ನಾಗರಿಕರ ಒಂದು ಸಮಾಜಕ್ಕೆ ಇವತ್ತು ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್, ಮೋದಿಯವರು ಸ್ವಚ್ಛ ಭಾರತ್ ಮಾಡಿದ್ದಾರೆ, ಅಂಬೇಡ್ಕರ್ ಹೇಳಿದ್ದಾರೆ, ಮತ್ತು ಹಾಗೆಯೇ ಗಾಂಧೀಜಿ ಹೇಳಿದ್ದಾರೆ ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್ ಆಂದೋಲನ, ಉಪ್ಪಿನ ಸತ್ಯಾಗ್ರಹ, ಆ ಸತ್ಯಾಗ್ರಹ, ಈ ಸತ್ಯಾಗ್ರಹ ಅಂತೇಳಿ ಇವತ್ತು ನಮ್ಮ ಗಾಂಧೀಜಿ, ಅಂಬೇಡ್ಕರ್ ಅವರು, ಮೋದಿಜಿಯವರು, ಪ್ರಧಾನಮಂತ್ರಿಗಳು ಎಲ್ಲರೂ ಸಹ ಸ್ವಚ್ಛ ಭಾರತ್ ಆಗಬೇಕು, ಸ್ವಚ್ಛ ಭಾರತ್ ಆಗಬೇಕು ಅಂತ ಹೇಳಿದರೆ ಎಲ್ಲಾದರೂ ಒಂದು ಕಡೆ ಸ್ವಲ್ಪ ಜಾಗ ಸಿಕ್ಕರೂ ಸಾಕು ಅಂತ ಗೋಡೆಗಳ ಮೇಲೋ ಈ ವಿಮಲ್ಗಳು ಬರೀ ಈ ಒಂದು ಉಗುಳುಗಳೇ ಇರ್ತದೆ. ಇವ್ರು ನೀವು ಗೋಡೆ ಮೇಲೋ ಇನ್ನೊಂದು ಕಡೆ ಉಗಿದ ಬದಲು, ಬಸ್ಗಳಲ್ಲೋ ಅಕ್ಕಪಕ್ಕ ಬಸ್ ಸ್ಟ್ಯಾಂಡ್ಗಳಲ್ಲಿ ಉಗಿದ ಬದಲು ನಿಮ್ಮ ಜೋಬ್ಗಳು ಅಂತ ಉಗ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಮನೇಲಿ ಒಂದು ಲೋಟ ಇಟ್ಕೊಂಡು ಅದಕ್ಕೆ ಉಗ್ಕೊಂಡು ಎಷ್ಟು ಅದು ತುಂಬಿದ ಮೇಲೆ ಒಂದ್ಸಲ ನೋಡಿತ್ತು ನೀವೆಷ್ಟು ಉಗ್ದಿದ್ದೀರ, ನಿಮಗೆ ಅಸಹ್ಯಕರ ಆಗುತ್ತೆ. ನೀವು ಮಾಡುವಂಥ ಕೆಲಸ ನಿಮಗೆ ಅಸಹ್ಯಕರ ಆಗುತ್ತೆ. ಎಲ್ಲ ಒಂದು ಕಡೆ ಇವತ್ತು ಜನಸಾಮಾನ್ಯರು ನಿಮ್ಮ ಪಕ್ಕದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಅಂಥ ಪರಿಸ್ಥಿತಿಗಳು ಈ ಒಂದು ಕಂಪ್ನಿಗಳು ಮಾಡ್ತಿದೆ. ಎಲ್ಲ ಒಂದು ಕಡೆ ಒಂದು ಟೀ ಕುಡಿಯೋಕೆ ಹೋದ್ರು ಅಲ್ಲೂ ಸಹ ನೀರು ಕುಡಿಬಿಟ್ಟು ಅಂತ ಏನು ಏನು ಅವರ ಒಂದು ಲಾಲಾರಸ ಇಡೀ ಒಂದು ಸುತ್ತಮುತ್ತಲಿನ ಜನಗಳಿಗೆಲ್ಲ ಸ್ಪ್ರೆಡ್ ಆಗುತ್ತೆ. ಇದರಿಂದ ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ. ಇವತ್ತು ಈಗ ಎಲ್ಲೋ ಒಂದು ಕಡೆ ಕ್ಯಾನ್ಸರ್ಗಳು ಹೆಚ್ಚಾಗ್ತಿರೋದು ಅಂದರೆ ಇವತ್ತು ಜನಸಾಮಾನ್ಯರಿಗೆ ಇವತ್ತು ಎಲ್ಲ ಒಂದು ಜನಸಾಮಾನ್ಯರು ಇವತ್ತು ಎಲ್ಲಿ ನೋಡಿ, ಎಲ್ಲಿ ನೋಡಿ ಗಂಟ್ಲು ಕ್ಯಾನ್ಸರು, ಆ ಕ್ಯಾನ್ಸರು, ಈ ಬ್ಲಡ್ ಕ್ಯಾನ್ಸರು, ಇನ್ನೊಂದು ಕ್ಯಾನ್ಸರ್, ಮೂಳೆ ಕ್ಯಾನ್ಸರು, ಲಿವರ್ ಕ್ಯಾನ್ಸರು, ಆ ಕ್ಯಾನ್ಸರ್, ಈ ಕ್ಯಾನ್ಸರ್ ಅಂತ ಜನಸಾಮಾನ್ಯರು ತತ್ತರ ಆಗ್ತಿದೆ. ಎಲ್ಲ ಒಂದು ಕಡೆ ಇಂಥ ಒಂದು ಕಂಪ್ನಿಗಳು ಕೊಡುವಂಥ ಒಂದು ಲಜ್ಜೆಗೆಟ್ಟ ಒಂದು ಏನು ಈ ಒಂದು ವಿಮಲ್ಲು, ಪಾನ್ ಪರಕ್ಕು, ಗುಟ್ಕಾ ಇವುಗಳಿಂದಲೇ ಇವತ್ತು ಜನಸಾಮಾನ್ಯರು ಈಗ ಕ್ಯಾನ್ಸರ್ಗಳು ಹರಡ್ತಿರೋದು. ಎಲ್ಲ ಒಂದು ಕಡೆ ಇವತ್ತು ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಫಿಲಮ್ ಆ್ಯಕ್ಟ್ರು ಇವರೇನಾರು ತಿಂತಾರ? ಎಲ್ಲಾದರೂ ನೋಡಿದ್ದೀರಾ ತಿಂದಿರೋದ? ಎಲ್ಲೂ ತಿನ್ನಲ್ಲ ಇವರು. ಜನಸಾಮಾನ್ಯರಿಗೆ ಇವ್ರಿಗೆ ಬರುವಂಥ ದುಡ್ಡು, ಇವ್ರಿಗೆ ಬರುವಂಥ ಏನು ಸೆಲೆಬ್ರಿಟಿಗಳು, ಇವ್ರಿಗೆ ಏನು ಆ ಕಂಪ್ನಿಗಳು ಕೊಡುವಂಥ ಜಾಹೀರಾತು ಕೊಡುವಂಥ ದುಡ್ಡಿಂದ ಇವರ ಒಂದು ಐಷಾರಾಮಿ ಜೀವನ ನಡೀತದೆ. ಇವತ್ತು ಎಲ್ಲ ಸೆಲೆಬ್ರಿಟಿಗಳು ಬದುಕಿರುವಂಥ ಜಾಹೀರಾತುಗಳಿಂದ ಎಲ್ಲೋ ಒಂದು ಕಡೆ ಇವರು ಇಂಥ ದೊಡ್ಡ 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 ವಿಮಲ್ ಕಂಪ್ನಿಗಳಿಗೆ ಜಾಹೀರಾತು ಕೊಟ್ಕೊಂಡು ಇದಕ್ಕೆ ಹಾಕ್ಕೊಂಡು ಅದಕ್ಕೆ ಪುಡಿಗೆ ಇನ್ನೊಂದು ಮಿಕ್ಸ್ ಮಾಡಿಕೊಂಡು ಇದನ್ನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಇನ್ನೊಂದು ಚೋಟ ಅದಕ್ಕೆ ವಿಮಲ್ಗೆ ಮಿಕ್ಸ್ ಮಾಡಿಕೊಂಡು ಹಾಕೊಂಡು ಬಾಯಿ ತುಂಬ ಚಪ್ಪರಿಸ್ಕೊಂಡು ಏನು ಏನು ಜನಸಾಮಾನ್ಯರು ಎಲ್ಲಿ ಹೋಗಬೇಕು? ಎಲ್ಲೋ ಒಂದು ಕಡೆಗಳು ಶುಚಿಕರ ಆದ ಆಹ್ಲಾದಕರ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಅಡ್ವರ್ಟೈಸ್ಮೆಂಟ್ಗಳನ್ನ ಮಾಡ್ಕೊಂಡು ಇವತ್ತು ಜನಸಾಮಾನ್ಯರನ್ನ ಇವತ್ತು ಎಲ್ಲೋ ಒಂದು ಕಡೆ ಸೆಲೆಬ್ರಿಟಿಗಳು ದಾರಿ ತಪ್ಪಿಸಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ಮಹಾಮಾರಿಯಾಗಿ ಹೆಮ್ಮರಿಯಾಗಿ ಎಲ್ಲಿ ನೋಡಿ ಇವತ್ತು 100ಕ್ಕೆ 150% ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಕ್ಯಾನ್ಸರ್ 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 ಎಲ್ಲೋಡು ಇವತ್ತು ಕ್ಯಾನ್ಸರ್ಗಳು ಹರಡ್ತಿರುವಂಥದ್ದು. ಎಲ್ಲೋ ಒಂದು ಕಡೆ ಇಂಥ ಕಂಪ್ನಿಗಳು ಮಾಡುವಂಥ ಲಜ್ಜೆಗೆಟ್ಟ ಮಾಡುವಂಥ ಜಾಹೀರಾತುಗಳು, ಲಜ್ಜೆಗೆಟ್ಟ ಮಾಡುವಂಥ ಇವತ್ತು ಕಂಪ್ನಿಗಳು, ಶೇರ್ಗಳು ಎಲ್ಲೋ ಒಂದು ಕಡೆ ಈ ಒಂದು ಕಂಪ್ನಿಗಳಿಂದ ಇವತ್ತು ಜನಸಾಮಾನ್ಯರು ಇವತ್ತು ಕ್ಯಾನ್ಸರ್ನಿಂದ ತತ್ತರ ಆಗ್ತಿದೆ. ಎಲ್ಲೋ ಒಂದು ಕಡೆ ಇವತ್ತು ಜಾಹೀರಾತುಗಳನ್ನ ಕೊಟ್ಕೊಂಡು ಇವತ್ತು ಸೆಲೆಬ್ರಿಟಿಗಳು ಜಾಗೃತಿ ಮೂಡಿಸೋರು ಒಬ್ಬರೂ ಇಲ್ಲ. ಜಾಗೃತಿ ಮೂಡಿಸಿ ಒಬ್ಬರಾದರೂ ಒಬ್ಬ ಸೆಲೆಬ್ರಿಟಿಗಾದರೂ ಜಾಗೃತಿ ಮೂಡಿಸಿ, ಯಾರೂ ಮೂಡಿಸಲ್ಲ. ಎಲ್ಲ ಬರೀ ಇದರಿಂದ ಜನಸಾಮಾನ್ಯರನ್ನ ಹಾಳು ಮಾಡ್ತಿದ್ದಾರೆ ಹೊರತು ಜನಸಾಮಾನ್ಯರು ಇವತ್ತು ಬಂದು ಸಂಕಷ್ಟಕ್ಕೆ ದೂಡ್ತಿದ್ದಾರೆ ಹೊರತು ಇವತ್ತು ಉದ್ಧಾರ ಮಾಡೋರು ಒಬ್ಬರೂ ಇಲ್ಲ. ಎಲ್ಲೋ ಒಂದು ಕಡೆ ಜನಸಾಮಾನ್ಯರಿಗೆ ಈ ವಿಡಿಯೋ ಮುಖಾಂತರ ನಾನು ಹೇಳೋದು ಇಷ್ಟೇ, ಇವತ್ತು ಕ್ಯಾನ್ಸರ್ ಹರಡ್ತಿರುವಂಥದ್ದು, ಕ್ಯಾನ್ಸರ್ ಹೆಚ್ಚಿಗೆ ಆಗ್ತಿರುವಂಥದ್ದು ಎಲ್ಲೋ ಒಂದು ಕಡೆ ನಾವು ತಿನ್ನುವಂಥ ಈ ಒಂದು ವಿಮಲ್ಲು, ಎಲ್ಲೋ ಒಂದು ಕಡೆ ಈ ಗುಟ್ಕ, ಈ ಒಂದು ಪಾನ್ ಪರಕ್ಕು, ಸಿಗರೇಟು, ಎಲ್ಲೋ ಒಂದು ಕಡೆ ಜಾಹೀರಾತುಗಳು ದೊಡ್ಡ ದೊಡ್ಡದಾಗಿ ನೋಡಿ ಇದರಲ್ಲೇ ಎಷ್ಟು tobacco cancer painful death ಅಂತ ಕೊಟ್ಟಿದ್ದಾರೆ. ಇದರಲ್ಲೇ ನೋಡಿ Badshah tobacco causes painful death ಅಂತ ಎಲ್ಲ ಒಂದು ವಿಮಲ್ಲು ಮತ್ತು ಈ ಒಂದು ಟೊಬಾಕೋ, ಈ ಒಂದು ಪನ್ಸು, ಪಾನ್ ಪರಕ್ಕು, ಎಲ್ಲ ಸಿಗರೇಟು, ಯಾವುದೇ ಒಂದು ಮಾದಕ ಒಂದು ಇದಿದ್ರಲ್ಲೂ ಸಹ ಎಲ್ಲ ಒಂದು ಕಡೆ ಇವತ್ತು ರಸ್ತೆಗಳಲ್ಲಿ ಹೋಗ್ತಿದ್ರೆ ಬರೀ ಇವೇನೆ. ಎಲ್ಲ ಕಡೆನೂ ನಾನು ಆಯ್ಕೊ ಬಂದಿದ್ದೀನಿ. ಎಲ್ಲ ಒಂದು ಕಡೆ ಈ ವಿಡಿಯೋ ಮಾಡಬೇಕು, ಜನಸಾಮಾನ್ಯರಿಗೆ ತಿಳಿಸ್ಬೇಕು. ಎಲ್ಲಿ ನೋಡಿದ್ರು ವಿಮಲ್ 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 ಆಹ್ಲಾದಕರ. ಈ ಶಾರುಖ್ ಖಾನು, ಸಲ್ಮಾನ್ ಖಾನು, ಅಮೀರ್ ಖಾನ್ಗಳು ಕೊಡುವಂಥ ಈ ಒಂದು ವಿಡಿಯೋಗಳನ್ನ ನೋಡಿ ಜನಸಾಮಾನ್ಯರು ಇವತ್ತು ಹಾಳಾಗ್ತಿದ್ದಾರೆ. ಎಲ್ಲೋ ಒಂದು ಕಡೆ ಈ ಸೆಲೆಬ್ರಿಟಿಗಳು ದಯಮಾಡಿ ನಂಬೇಡಿ. ಈ ವಿಡಿಯೋ ನೋಡ್ತಿರುವಂಥ ಜನಸಾಮಾನ್ಯರು ಅವರು ಕೊಡುವಂಥದ್ದು ಸುಮ್ಮನೆ ಜಾಹೀರಾತುಗಳು ನಂಬ್ಕೊಂಡು ನೀವು ತಿನ್ಕೊಂಡು ಹೋದರೆ ನಿಮ್ಮ ಜೀವನ ಎಲ್ಲೋ ಒಂದು ಕಡೆ ನಿಮ್ಮ ಮೂತಿಗಳು ನಿಮ್ಮ ಮೂತಿ ಈ ಥರ ಅನುಭವಿಸ್ತಿದ್ದಾರೆ. ಎಲ್ಲೋ ಒಂದು ಕಡೆ ಒಂದು ಚಿತ್ರ ನೋಡುವಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡದಾಗಿ ಜಾಹೀರಾತುಗಳನ್ನ ಕೊಟ್ಟಿರ್ತಾರೆ. ಎಲ್ಲೋ ಒಂದು ಕಡೆ ನನ್ನ ಗಂಡ 14ನೇ ವಯಸ್ಸಿನಲ್ಲಿ ನನಗೆ ಮದುವೆ ಆಗಿತ್ತು, ನನ್ನ ಮದುವೆ ಆಗಿ 21 ವರ್ಷಕ್ಕೆ ನನ್ನ ಗಂಡ ಗುಟ್ಕಾ ಸಮಸ್ಯೆಯಿಂದ ಈ ಥರ ಜೀವನ ಹಾಳಾಯಿತು. ಈ ಥರ ನಮ್ಮ ಮುಂದಿನ ಭವಿಷ್ಯದ ಪರಿಸ್ಥಿತಿ ಏನು, ನಮ್ಮ ಮಕ್ಕಳ ಭವಿಷ್ಯದ ಏನು, ಗುಟ್ಕಾ, ಪಾನ್ ಪರಕ್, ಜರ್ದ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ ದೊಡ್ಡ ದೊಡ್ಡದಾಗೆ ಇವತ್ತು ಸರ್ಕಾರದಿಂದ ಜಾಹೀರಾತುಗಳು ಕೊಡ್ತಾರೆ. ಇವರೇ ಸಹ ಲೈಸೆನ್ಸ್ಗಳು ಕೊಡ್ತಾರೆ. ಎಲ್ಲೋ ಒಂದು ಕಡೆ ನಾವೇನು ಮಾಡಬೇಕು ಇವತ್ತು? ಎಲ್ಲೋ ಒಂದು ಕಡೆ ನನ್ನಂಥ ಪ್ರಜ್ಞಾವಂತ ಯುವಕರುಗಳು, ನಾಡಿನ ಜನತೆಗಳು, ಜನಸಾಮಾನ್ಯರು ಮತ್ತು ಯುವಕ ಯುವತಿಯರು ದಾರಿ ತಪ್ಪುದ ಪುಣ್ಯಾತ್ಮ ತಂದೆ ತಾಯಿಗಳು ದಾರಿ ತಪ್ಪುದು ತಪ್ಪಿಸಬೇಕು ಅಂತೇಳಿ ನನ್ನ ವಿಡಿಯೋ ಮುಖಾಂತರ ನಾಡಿನ ಜನಕ್ಕೆ ಸಂದೇಶ ಕೊಡಬೇಕು. ಎಲ್ಲರನ್ನು ರಕ್ಷಣೆ ಮಾಡಬೇಕು. ಈ ಒಂದು ಮಾಡುವಂಥ ಇವತ್ತು ದೊಡ್ಡ ದೊಡ್ಡ ಕಂಪ್ನಿಗಳು ಮಾಡುವಂಥ ಹಗಲು ದರೋಡೆಯನ್ನು ನಿಲ್ಲಿಸಬೇಕು. ಜನಸಾಮಾನ್ಯರ ರಕ್ಷಣೆ ಮಾಡಬೇಕು. ಇಡೀ ನೀವು ಸುತ್ತಮುತ್ತ ಪ್ರದೇಶಗಳಲ್ಲಿ ಹೋಗಿ, ಹಳ್ಳಿಗಳಲ್ಲಿ ಹೋಗಿ, ನಗರ ಪಟ್ಟಣಗಳಲ್ಲಿ ಹೋಗಿ, ಬಸ್ ಸ್ಟ್ಯಾಂಡ್ಗಳು ಹೋಗಿ, ರೈಲ್ವೆ ಸ್ಟೇಷನ್ಗಳಲ್ಲಿ ಹೋಗಿ, ಮತ್ತು ದೇವಸ್ಥಾನಗಳು ಹೋಗಿ, ಎಲ್ಲಿ ನೋಡಿದ್ರು ಈ ವಿಮಲ್ದೆ. ಈ ಒಂದು ವಿಮಲ್ ವಿಮಲ್ ಎಲ್ಲಿ ಎಲ್ಲಿ ನೋಡಿದ್ರು ವಿಮಲ್ ವಿಮಲ್ ವಿಮಲ್. ಎಲ್ಲಿ ಎಲ್ಲಿ ರಸ್ತೆಗಳಲ್ಲೂ ಬರೀ ಇದೆ. ದಿನಕ್ಕೆ ಜನ ಎಷ್ಟು ಎಷ್ಟು ಬಾರಿ ಅಗಿತಾರೆ ಅಂದರೆ 10ರಿಂದ 15, 20, 25 ಬಾರಿ ಅಗಿತಾರೆ ಈ ಒಂದು ವಿಮಲ್ ಗುಟ್ಕನ. ಏನು ಆರೋಗ್ಯ ಏನಾಗಬೇಕು? ಹೊರಗಡೆ ಸೇರಿಕೊಂಡು ಏನಾಗಬೇಕು? ಲಿವರು ಮತ್ತು ಹಾಗೆ ಇದು ಕಿಡ್ನಿ ಮತ್ತು ಶ್ವಾಸಕೋಶ, ಹಾರ್ಟು ಮತ್ತು ರಕ್ತ ಒತ್ತಡ ಎಲ್ಲಿ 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 ಏನಾಗಬೇಕು? ಎಲ್ಲೋ ಒಂದು ಕಡೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ದಯಮಾಡಿ ತಿನ್ನಬೇಡಿ, ನಿಮ್ಮ ಒಂದು ಕುಟುಂಬನ ಸಂಕಷ್ಟಕ್ಕೆ ದೂಡಬೇಡಿ. ಎಲ್ಲೋ ಒಂದು ಕಡೆ ನಾಗರಿಕರಾಗಿ ನಾಗರಿಕ ಸಮಾಜದಲ್ಲಿ ಬೆಳೆದಿದ್ದೀರ, ಎಲ್ಲೋ ಒಂದು ಕಡೆ ಇಂಥ ಗುಟ್ಕ, ಇಂಥ ವಿಮಲಿಂದ ನಿಮ್ಮ ಜೀವನನ ಹಾಳು ಮಾಡ್ಕೋಬೇಡಿ. ಇವತ್ತು ಅಂಬೇಡ್ಕರ್ ಅವರು, ಗಾಂಧೀಜಿಯವರು ಎಲ್ಲರೂ ಹೇಳಿದ್ದು ಇಷ್ಟೇ, ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್. ಎಲ್ಲಾಗ್ತಿದೆ ಸ್ವಚ್ಛ ಭಾರತ್? ಎಲ್ಲೂ ಇಲ್ಲ ಸ್ವಚ್ಛ ಭಾರತ್. ನೀವು ತಿಂದು ಈ ಥರ ಉಗುಳುವುದು ಹಾನಿಕರ ಮಾಡಿದ್ರೆ ಸುತ್ತಮುತ್ತಲಿನ ಪರಿಸರ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ, ಆರೋಗ್ಯವನ್ನು ಕೆಡುತ್ತೆ. ಇದರಿಂದ ಕ್ಯಾನ್ಸರು ಇನ್ನಷ್ಟು ಹೆಚ್ಚಾಗುತ್ತೆ. ಎಲ್ಲೋ ಒಂದು ಕಡೆ ಈ ವಿಡಿಯೋ ನೋಡ್ತಿರೋರು ಈ ಸಂದೇಶವನ್ನು ಎಲ್ರಿಗೂ ತಲುಪಿಸಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತೇಳಿ ನಾನು ವೀಡಿಯೋನ ಮುಗಿಸಿದ್ದೀನಿ. ದಯಮಾಡಿ ಈ ವಿಮಲ್ಗೆ ಬಲಿ ಆಗಬೇಡಿ. ಎಷ್ಟೋ ಕುಟುಂಬ ಈಗ ಆಲ್ರೆಡಿ ಬಲಿಯಾಗಿದೆ, ಕ್ಯಾನ್ಸರಿನ ತತ್ತರದಿಂದ ನಡ್ಗೋಗ್ತಿದೆ. ಕ್ಯಾನ್ಸರ್ನ ನಿಲ್ಲಿಸಿ ಈ ಒಂದು ಆಂದೋಲನ ಕೈಗೆತ್ಕೊಳ್ಳೋಣ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಹೇಳಿ ನನ್ನ ವೀಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.